ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ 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 ಅಂಬೇಡ್ಕರ್ ಜಿಂದಾಬಾದ್.
ಡಾ.ಬಿ.ಆರ್. ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಗೃಹ ಸಚಿವ amit shah ನೀಡಿರೋ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಡಿ.30ರಂದು ಕರೆ ನೀಡಿದ್ದ ballari ಜಿಲ್ಲೆಯ kampli ತಾಲೂಕು ಸಂಪೂರ್ಣ ಬಂದ್ ಯಶಸ್ವಿಯಾಗಿದೆ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಬಗ್ಗೆ ಬಿಜೆಪಿಗರು ಅವಮಾನ ಮಾಡೋದೇ ಕಾಯಕವನ್ನ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿರೋ ವಿವಿಧ ಸಂಘಟನೆಗಳ ಪ್ರತಿಭಟನಾಕಾರರು ಬೆಳಿಗ್ಗೆ 6 ಗಂಟೆಯಿಂದಾನೇ ಬಂದನ್ನ ಆರಂಭಿಸಿದ್ರು. ಕನ್ನಡಪರ ಸಂಘಟನೆಗಳು, ವ್ಯಾಪಾರಿ ಸಂಘಟನೆಗಳು ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ನೀಡಿದ್ವು.
ಕೇಂದ್ರದ ಗೃಹ ಮಂತ್ರಿ ಆಗಿರ್ತಕ್ಕಂಥ amit shah ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕರವಾಗಿ ಹೇಳಿಕೆ ನೀಡಿರುವುದು ದುರದೃಷ್ಟಕರ ಸಂಗತಿ. ಈ ವ್ಯವಸ್ಥೆ ಇವ್ರದ್ದೇನು ಹೊಸದೇನಲ್ಲ. ಈ ಬಿಜೆಪಿ ಸರ್ಕಾರ ಮನುವಾದಿ ಸರ್ಕಾರದ ಮೂಲ ಅಜೆಂಡವಾಗಿದೆ. ಇವ್ರೇನು ಹೊಸದಾಗಿ ಏನು ಅಂಬೇಡ್ಕರ್ ಗೌರವ ಕೊಡ್ಬೇಕು, ಅಂಬೇಡ್ಕರ್ ಸಂವಿಧಾನವನ್ನ ನಶಿಸಿ ಹೋಗುವಂತೆ ಮಾಡಬೇಕು, ಮನುಷ್ಯಾಸ್ತ್ರವನ್ನು ಮರುಸ್ಥಾಪಿಸಬೇಕನ್ನುವಂತ ದುರುದ್ದೇಶ ಇಟ್ಕೊಂಡಿದ್ದಾರೆ. ಇದು ಅಸಾಧ್ಯವಾದಂಥದ್ದು. ಯಾಕಂದ್ರೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಹುಸಂಖ್ಯಾತರಾದ ನಾವೆಲ್ಲರೂ ಈಗಾಗಲೇ ಎಚ್ಚರಗೊಂಡಿದ್ದೇವೆ. ನೀವು ಯಾವುದೋ ಒಂದು ದೃಷ್ಟಿಯಿಂದ ಇವತ್ತು ಅಶಾಂತಿಯನ್ನು ಸೃಷ್ಟಿಸಿ ದೇಶದ ಉನ್ನತ ಗದ್ದಿಗೆ ನಡೆದಿದ್ದೀರಿ amit shah ಅವರೇ. ಇದು ನೀವೇನಾದ್ರೂ ದಲಿತರು ಮತ್ತೆ ಹಿಂದುಳಿದವರು, ಅಲ್ಪಸಂಖ್ಯಾತರ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡ್ತಾ ಇದ್ದೀರಿ, ಇದು ಒಳ್ಳೇದಲ್ಲ. ನೀವು ಯಾವ ನೈತಿಕ ನಿಮ್ಮ ದೇವರು ಹೇಳ್ತೀರಿ ರಾಜ್ಯಸಭೆಯಲ್ಲಿ, ನಾನು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂಥ ಹೆಸರು ಫ್ಯಾಷನ್ ಆಗಿಬಿಟ್ಟಿದೆ. ಅದೇ ರೀತಿ ರಾಮನ ಹೆಸರು ಹೇಳಿದ್ರೆ 7 ಜನ್ಮದ ಪುಣ್ಯ ಬರ್ದಿತ್ತು. ಸ್ವಾಮಿ, ಈ ಜನ್ಮದಾಗಿರೋ ಪುಣ್ಯ ನೋಡಿಕೊಳ್ಳಪ್ಪ ನೀನು, 7-7 ಜನ್ಮದ ಪುಣ್ಯ ಅಂತ ಹೇಳಿ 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 ನಮ್ ಜನರಿಗೆಲ್ಲ ಮಂಕು ಬೂದಿ ಹೆಚ್ಚಿದ್ದು ಸಾಕು. ನಾವ್ ಈಗಾಗಲೇ ಭೀಮವಾದಿಗಳಾಗಿದ್ದೀವಿ, ಭೀಮನ ಜ್ಞಾನವನ್ನು ಹಂಚಿಕೊಂಡಿದ್ದೀವಿ, ಭೀಮನ ಓದನ್ನು ಓದ್ತಾ ಇದ್ದೀವಿ, ಭೀಮನ ಮಾರ್ಗದಲ್ಲಿ ನಡೀತಾ ಇದೀವಿ. ನಿಮ್ಮ ಬೂಟಾಟಿಕೆ ನಮ್ಮ ಮುಂದೆ ನಡೆಯೋದಿಲ್ಲ. ನೀವೇನಾದ್ರೂ ಅನ್ಕೊಂಡು ಈ ರೀತಿ ನಿಮ್ಮ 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 ಸಿದ್ಧಾಂತ ಏನು, ನಿಮ್ಮ ದೇವರುಗಳ ಸಿದ್ಧಾಂತ ಏನು, ಚರ್ಚೆಗೆ ಬನ್ನಿ, ನಾನು ಬರ್ತೀನಿ. ನನ್ನ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ವಿಚಾರಗಳನ್ನು ಆಧಾರ ಇಟ್ಕೊಂಡು ನಾನು ಚರ್ಚೆಗೆ ಬರ್ತೀನಿ. ನಿನ್ನ ದೇವರುಗಳಾಗಿರ್ತಕ್ಕಂಥ ರಾಮಾಯಣ ಮಹಾಭಾರತ ಇಟ್ಕೊಂಡು ಬನ್ನಿ. ನಿನ್ನ ದೇವರು ಮನುಷ್ಯರನ್ನು ಕೊಲ್ಲುವಂತ ಅಂತ ಹೇಳ್ತದೆ. ನನ್ನ ದೇವರು ಮನುಷ್ಯರನ್ನು ಉಳಿಸ್ರಿ, ಮನುಷ್ಯರಲ್ಲಿ ದೇವರು ಕಾಣ್ರಿ, ಜ್ಞಾನವನ್ನು ಕಾಣ್ರಿ ಅಂತ ಹೇಳ್ತದೆ. ನಿನ್ನ ದೇವರು ನೀನು ಶಾಲೆಯಲ್ಲಿ ನನ್ನ ದೇವರು ಶಾಲೆ ಗಂಟೆ ಬಾರಿಸು ಅಂತ ಹೇಳ್ತದೆ. ನಿನ್ನ ದೇವರು ಗುಡಿ ಮುಂದೆ ಗಂಟೆ ಬಾರಿಸಿ ಭಿಕ್ಷುಕರನ್ನಾಗಿ ಮಾಡಿ ಅಂತ ಹೇಳ್ತದೆ. ನೀನು ಈ ದೇಶದ ಮಹಿಳೆಯರನ್ನ ಕೇವಲ ನೋಡ್ತೀವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಈ ದೇಶದ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಉನ್ನತ ಹುದ್ದೆ ಮಾಡ್ತದೆ. ನೀವು ಈ ಒಂದು ವ್ಯವಸ್ಥೆಯಿಂದ ದೂರ ಬರ್ಬೇಕಾಗೈತೆ. ನೀವು ಬಹಳ ನಿಮ್ಮನ್ನ ಜನ ರುಚಿಗಳತ್ತಾನೆ ನೀವು ಸತ್ಯ ಮಾಡ್ತಾ ಇದೀರಿ. ಜನ ಎಚ್ಚೆತ್ಕೊಂಡಿದ್ದೀವಿ ನಾವು ಬಂಧುಗಳು. ಅದಾದ್ರಿಂದ ನೀವು amit shah ಅವರೇ, ನಿಮಗೆ ಒಳ್ಳೆ ಶೋಭೆ ತರುವಂತದ್ದಲ್ಲ. ನೀವು ನಿಮ್ಮ ಶೋಭೆ ಇದಲ್ಲ, ಇದು ಒಳ್ಳೇದಲ್ಲ. ನೀವು ಬಿಡ್ರಿ, ನೀವು ಮನುವಾದ ಬಿಡ್ರಿ. ನಾವು ಈಗಾಗಲೇ ಘೋಷಣೆ ಕೂಗಿದ್ದೇವೆ. ಈ ಹಿಂದೆ 200 ವರ್ಷಗಳನ್ನು ಆಳಿರ್ತಕ್ಕಂಥ ಬ್ರಿಟಿಷರನ್ನು ಭಾರತ ಬಿಟ್ಟು ತೊಲಗಿ ಅನ್ನೋ ಚಳವಳಿ ಮೂಲಕ ಈ ದೇಶವನ್ನು ಬಿಟ್ಟು ಓಡಿಸಿದ್ದೀವಿ. ಈಗ ನಮ್ಮ ಮುಂದಿರುವ ಒಂದು ಆಯ್ಕೆ ಇದೆ. ಈ ಭಾರತ ದೇಶದಲ್ಲಿ ಮತ್ತೊಂದು ಚಳವಳಿ ಆಯ್ಕೆ ಇದೆ. ಯಾವುದಂದ್ರೆ ಈ ಆರ್ಯರಾಗಿರ್ತಕ್ಕಂಥ ಈ ಮಧ್ಯಪ್ರಾಂತ್ಯದಿಂದ ದನ ಮೇಯ್ಸಕ್ಕೆ ಬಂದು ನಮ್ಮ ಪೂರ್ವಜರಾಗಿರ್ತಕ್ಕಂಥ ರಾಜರನ್ನು ನಿಮ್ಮ ಹೆಣ್ಣು ಹೆಂಡದ ಮೂಲಕ ಮೋಸದಿಂದ ಕೊಲೆ ಮಾಡಿ ಈ ದೇಶವನ್ನು ನೀವು ಕಬಳಿಸಿಕೊಂಡು ಇವತ್ತು ಮೋಸದಿಂದ ಆಳ್ತಾ ಇದ್ದೀರಿ. ನಮಗೆ ಗೊತ್ತಿದೆ, ನೀವು ಏನು ಮಾಡಿದ್ರು ಮಹಿಳೆಯರನ್ನು ಮುಂದೆ ಬಿಟ್ಟು ಅವರಿಂದನೇ ಈ ಸಂಸ್ಕೃತಿಯನ್ನು ಮಾಡಿ ನಮ್ಮವ್ರನ್ನ ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ನೀವು ಅನ್ಯಾಯ ಮಾಡಿದ್ರಿ. ಅದು ಹೆಸರು ಹೇಳಕ್ ಇಷ್ಟಪಡೋದಿಲ್ಲ. ನೀವು ಕೂಡ ಹೆಣ್ಣು ಹೆಂಡ ಮೂಲನೇ ನಿಮ್ದು ಮೂಲ ಬಂಡವಾಳ. ಆದ್ರೆ ಈ ಬಂಡವಾಳ ಇನ್ನು ಮೇಲೆ ನಡೆಯೋದಿಲ್ಲ. ನೀವು ನಿಮ್ಮ ದೇವರು ದೇವದಾಸಿಯನ್ನಾಗಿ ಮಾಡಿ ಅಂತ ಹೇಳ್ತೈತೆ. ನಮ್ಮ ದೇವರು ದೇಶದ ಉನ್ನತ ಹುದ್ದೆ ಇದೆ ಅಂತ ಹೇಳ್ತದೆ. ಆದ್ರೆ ನಮ್ಮ ದೇವರಿಗೆ ನಿಮ್ಮ ದೇವರಿಗೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. amit shah ಅವರೇ, ಮೋದಿ ಅವರೇ, ಸಾಕು. ನೀವು ದಿನನಿತ್ಯ ಹೇಳಿ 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 ಜನಗಳನ್ನ ನಮ್ಮನ್ನ ಇನ್ನೂ ಸ್ವಲ್ಪ ಎಚ್ಚರ ಮಾಡಿದ್ದೀರಿ. ನಿಮಗೆ ಧನ್ಯವಾದಗಳು. ಯಾಕಂದ್ರೆ ನಾವು ಸುಮ್ಮನೆ ಕೂತಿದ್ದೀವಿ, ನೀವು ಒಳ್ಳೆಯರಂತ. ನೀವೇ ನಿಮ್ಮ ಮನಸ್ಥಿತಿ ಗೊತ್ತಾಗ್ತಿದೆ. ಯಾಕಂದ್ರೆ ನೀವು ಕೂಡ ಸಾಮಾನ್ಯ ಮನುಷ್ಯರಲ್ಲ. ಈ ಮಾರ್ಯರನ್ನು ಈಗ ಚಳವಳಿ ಹಮ್ಮಿಕೊಂಡಿದ್ದೀನಿ. ಇಲ್ಲಿಂದನೇ ದಕ್ಷಿಣ ಭಾರತದಿಂದಲೇ ನಾವು ಈ ಒಂದು ಚಳವಳಿಯನ್ನು ಒಂದು ಘೋಷಣೆಯನ್ನು ಶುರು ಮಾಡಿದ್ದೇವೆ. ಅದೇನಂದ್ರೆ ಹಿಂದೆ ಭಾರತ ಬಿಟ್ಟು ತೊಲಗಿ ಬ್ರಿಟಿಷರೇ ಅಂತಂದು ಘೋಷಣೆ ಕೂಗಿದ್ವಿ. ಎರಡನೇ ಹಂತದ ಆರ್ಯರೇ ಈ ದೇಶವನ್ನು ತೊಲಗಿರಿ, ಈ ಭಾರತ ಮೂಲ ನಿವಾಸಿಗಳನ್ನ ರಕ್ಷಿಸಿರಿ, ಈ ಭಾರತ ದೇಶದ ಮೂಲ ನಿವಾಸಿಗಳಿಗೆ ರಕ್ಷಿಸಿರಿ ಅಂತ ಅನ್ನುವಂಥ ಘೋಷಣೆ ಕೂಗ್ತಾ ಇದೀವಿ. ಈ ಘೋಷಣೆ ದಕ್ಷಿಣ ಭಾರತ ಕಂಪನಿಯಿಂದನೇ ಪ್ರಾರಂಭವಾಗಿದೆ. ಮುಂದೆ ಇದು ಎಮ್ಮರವಾಗಿ ಮೊಳಗುತ್ತಿದೆ ಅಂತ ಹೇಳುತ್ತಾ ನನಗೆ ಈ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸಂಘ ಪರಿವಾರ ಹುಟ್ಟಿ ಮೂರನೇ ವರ್ಷ ಈಗ ಬರ್ತಾ ಇದೆ. ಬಹುಮತ ಪಡೆಯಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲಲ್ಲ. ಇಡೀ ದೇಶದಲ್ಲಿ ಬಹುಮತ ಪಡೆಯೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಜನ ತಿರಸ್ಕಾರ ಮಾಡಿದರೆ ನಿಮಗೆ ಬಹುಮತ ಇಲ್ಲ. ಸನಾತನ ಧರ್ಮದ ಮೂರ್ಖರೇ, ಬ್ರಾಹ್ಮಣ್ಯೀಕರಣ ವ್ಯವಸ್ಥೆ ಇರುವಂತ ನಿಮ್ಮಂತ ಮೂರ್ಖರಿಗೆ ನಿಮಗೆ ಸನಾತನ ಧರ್ಮದವರು ಓಟ್ ಏನು ಬಾಟ ಒತ್ತುವ ಮೂಲಕ ಮೋಸದಿಂದ ವಂಚಿತೆಯಿಂದ ನಿಮ್ಗೆ ಗೆದ್ದಿರೋದಷ್ಟೇ. 60 ಸೀಟುಗಳು ಕಮ್ಮಿಯಾಗಿದ್ದಾವೆ. ಇಡೀ ಶಾಶ್ವತವಾಗಿ ನಿಮ್ಮನ್ನ ಕಿತ್ತೊಗೆಯೋಕೆ ನಮ್ಮ ಇಡೀ ರಾಜ್ಯ ರಾಷ್ಟ್ರದಲ್ಲಿ ನಾವು ತಯಾರು ಮಾಡ್ತೀವಿ. ಇಡೀ ನಿಮ್ಮ ಸಂವಿಧಾನವನ್ನು ಕಿತ್ತಾಕ್ಬೇಕಂತ ನಿಮ್ಮ ಮನಸ್ಸಲ್ಲಿರೋದು, ಮತ್ತು ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಅವಮಾನ ಮಾಡೋದು, ಮತ್ತು ಸಂವಿಧಾನ ಬಗ್ಗೆ ನೀವು ಹೇಳ್ತಾ ಹೋದ್ರೆ ನಿಮ್ಗೆ ಜನ ಸ್ವೀಕಾರ ಮಾಡಲ್ಲ ಅನ್ನೋ ಒಂದು ಹೇಳಂತ ಮೂರ್ಖತನ ಇದೆಯಲ್ಲ, ನಿಮ್ಮ ಸನಾತನ ಧರ್ಮ ಧಿಕ್ಕಾರ ಮಾಡಿದರೆ ಸಂವಿಧಾನ ಕಿತ್ತಿ ನಿಮ್ ಭಗವದ್ಗೀತೆನ ಮಾಡ್ಬೇಕಂತ ಯೋಚನೆ ಮಾಡಕ್ ಹೊಂಟಿರಲ್ಲ ಪಾರ್ಲಿಮೆಂಟ್ ನಲ್ಲಿ, ಅದಾಗದಲ್ಲ. ಸಂವಿಧಾನ ಅಡಿಯಲ್ಲೇ ನೀವು ಇರ್ಬೇಕು, ಸಂವಿಧಾನ ಅಡಿಯಲ್ಲೇ ನೀವು ರಾಜಕೀಯ ಮಾಡ್ಬೇಕಾಗ್ಲಿ.
ಭಗವದ್ಗೀತೆ ಅಥವಾ ಸನಾತನ ಧರ್ಮದ ಮೂಲಕ ಅಲ್ಲ. ಇದು ಧಿಕ್ಕಾರವಿರಲಿ ನಿಮ್ಮ ರಾಷ್ಟ್ರ ಸರ್ಕಾರಕ್ಕೆ ಮತ್ತು ನಿಮ್ಮ ಮೋದಿ ಸರ್ಕಾರಕ್ಕೆ ಧಿಕ್ಕಾರವಿರಲಿ. ಮೋದಿ ಅವರೇ, ನಿಮಗೇನೋ ಮಾನ ಮರ್ಯಾದೆ ಇದ್ರೆ amit shah ಕಿತ್ತಿ ಬಿಸಾಕು, ಮತ್ತೆ ಕಿತ್ತಿ ಬಿಸಾಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬರೋ 28ರಲ್ಲಿ ಅಥವಾ 29 ಇದರಲ್ಲಿ ಸಂದರ್ಭದಲ್ಲಿ ನಿಮ್ಮನ್ನು ಕಿತ್ತು.
ಪೇಜಾವರ ಶ್ರೀಗಳು ಕೂಡ ಹೇಳ್ತಾರೆ, ನಮಗೆ ಗೌರವಿಸ್ತಕ್ಕಂಥ ಒಂದು ಕಾನೂನು ಬೇಕು ಈ ದೇಶದಲ್ಲಿ ಅಂದ್ರೆ ಅವ್ರಿಗೆ ಈ ದೇಶದ ಸಂವಿಧಾನದ ಒಪ್ಪಿಗೆ ಇಲ್ಲ ಅಂತ ಅರ್ಥನೋ ಏನಂತ ಅನಿಸುತ್ತೆ ನಿಮಗೆ ಇದು?
ಸ್ವಾಮೀಜಿಯವರಿಗೆ ಅರಿವು ಇದ್ರಿಗಿನ ಈ ಮಾತು ಹೇಳೋದೇ ಇಲ್ಲ. ಯಾಕಂದ್ರೆ 2% ಇರ್ತಕ್ಕಂಥವ್ರು ನೀವು, ಇಡೀ ರಾಷ್ಟ್ರದಲ್ಲಿ 2% ಇರ್ತಕ್ಕಂಥ ಜನ. ಯಾಕಂದ್ರೆ 130 ಕೋಟಿ ಜನಸಂಖ್ಯೆ ನಾವಿದ್ದೀವಿ, ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು. ಈ ರಾಷ್ಟ್ರ ಸನಾತನ ಧರ್ಮ ರಾಷ್ಟ್ರ ಅಲ್ಲ ಇದು. ಬ್ರಾಹ್ಮಣೀಕರಣ ವ್ಯವಸ್ಥೆಯನ್ನು ಕಿತ್ತೊಗಿತೀವಿ ಮುಂದಿನ ದಿನಗಳಲ್ಲಿ. ರಾಷ್ಟ್ರದಲ್ಲಿ ಬಿಜೆಪಿ ಸಂಘ ಪರಿವಾರ ಬರಲಾರ್ದಂಗೆ ಇಡೀ ಜನತೆಯನ್ನ ಸಂಘಟಿಸ್ತೀವಿ. ಈ 28 ಸಂದರ್ಭಕ್ಕೆ ನಿಮಗೆ ಕಿತ್ತೊಗಿತೀವಿ ಅನ್ನೋದು ಶತಸಿದ್ಧ ಅಂತೇಳಿ ಮಾಧ್ಯಮದ ಮೂಲಕ ನಾನು ಕರೆ ಕೊಡ್ತೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವತ್ತು ಪಾರ್ಲಿಮೆಂಟ್ನಲ್ಲಿ amit shah ಇವರು ಅವಮಾನ ಮಾಡಿರ್ತಾರೆ. ಅವ್ರಿಗೆ ರಾಜೀನಾಮೆ ಕೊಡ್ಬೇಕಂತ ಒತ್ತಾಯ ಮಾಡೋದ್ರ ಮೂಲಕ ಈ ಒಂದು ಬಂಧನ ಆಚರಣೆ ಮಾಡ್ತಾ ಇದ್ದೇವೆ. ದಯಮಾಡಿ ಈ ಮನುವಾದಿಗಳಾಗಿರ್ತಕ್ಕಂಥ ನೀವೆಲ್ಲ ಯಾರು ಪ್ರಧಾನಮಂತ್ರಿಗಳು, ಇನ್ನುಳಿದಂತಕ್ಕೆಲ್ಲ ಎಲ್ಲ ರಾಷ್ಟ್ರಪತಿಗಳು, ಇವರೆಲ್ಲರೂ ಸೇರಿ ನೀವು ಅಮಿತ್ ಶಾಗೆ ಈ ತರ ಮಾತಾಡಬಾರ್ದು ಅಂತ ಇಲ್ಲಿವರೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಯಾಕೆ ನಾವು ಪ್ರಧಾನಮಂತ್ರಿಯನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಅವ್ರು ಹಂಗ ಹೇಳಿ ಅಂತಂದೇಳಿ ನಿಮ್ಮ ಒಳಗೇನಾದ್ರೂ ನಿಮ್ಗೆ ಇದೆಯಾ? ಅವ್ರು ಹಂಗೆ ಹೇಳಿ, ಹಂಗೆ ಹೇಳಿದಾಗ ನಾವು ಅದನ್ನ ಸಮರ್ಥನೆ ಮಾಡೋಣಂತ ನಿಮ್ಮ ಮನಸ್ಸಿನಾಗ ಐತೋ ಗೊತ್ತಿಲ್ಲ. ಆದರೆ ಮೋದಿ ಸಾಹೇಬ್ರೆ, ಇನ್ನು ಉಳಿದಿರ್ತಕ್ಕಂಥ ಎಲ್ಲ ನನ್ನ ನಾಯಕರುಗಳೇ, ನೀವೇನು ಮಾಡಿದ್ರು ಅಂಬೇಡ್ಕರ್ ವಾದನ ಯಾರು ತೆಗಿಯಕ್ಕಾಗಲ್ಲ. ಇಲ್ಲಿ ನಮಗೊಂದು ನೋವಾಗ್ತಿರ್ತಕ್ಕಂಥ ವಿಚಾರ ಏನಂತಂದ್ರೆ, ಛಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ಗೋವಿಂದರಾಜ್ ಕಾರಜೋಳ ಅವರು, ರಮೇಶ್ ಜಿಗಜಿಣಗಿ ಅವರು, ನಾರಾಯಣ ಸ್ವಾಮಿ ಅವರು, ಆ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಬಂಧುಗಳು, ದಲಿತ ಮಿನಿಸ್ಟರ್ಗಳು ಏನಾದ್ರೆ ಎಲ್ಲ ನೀವು ಯಾಕೆ ಒಂದು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ಸರ್ ಹಿಂಗಂದ್ರೆ ಅಂತ ನೀವು ಯಾಕೆ ಕೇಳ್ತಾ ಇಲ್ಲ ನಿಮ್ಮ ಪಕ್ಷದವ್ರನ್ನ? ಅದಕ್ಕೋಸ್ಕರ ನಿಮಗೆ ನಿಮ್ಮ ಅಧಿಕಾರ ಇದ್ದು ಬಿಟ್ರೆ ಸಾಕು. ಅಂಬೇಡ್ಕರ್ಗೆ ಏನನ್ನ ಬೈಲಿ ಅಥವಾ ಅಂಬೇಡ್ಕರ್ಗೆ ಏನನ್ನ ಆಗ್ಲಿ, ಅಂಬೇಡ್ಕರ್ ಮಕ್ಕಳಿಗೆ ಏನನ್ನ ಆಗ್ಲಿ, ನಿಮಗೆ ನಿಮ್ಮ ಮಕ್ಕಳಿಗೆ ತಲತಲಾಂತರದಿಂದ ಅಧಿಕಾರ ಇದ್ದು ಬಿಟ್ರೆ ಸಾಕು. ನಿಮ್ಮ ಕಾನ್ಸೆಪ್ಟ್ ಏನಿದೆ ಅಂತ ನಮಗೆ ಗೊತ್ತು. ಛಲವಾದಿ ನಾರಾಯಣ ಸ್ವಾಮಿ ಅವರೇ, ಗೋವಿಂದರಾಜ್ ಕಾರಜೋಳ ಅವರೇ, ಬೇರೆ ಪಕ್ಷದಲ್ಲಿ ನಮಗೆ ಜಾಗ ಇಲ್ಲ, ಇಲ್ಲಿ ಆದ್ರೂ ನಾವು ಸ್ವಲ್ಪ ಜನ ಇದೀವಿ, ನಮಗೆ ಮಿನಿಸ್ಟರ್ ಚಾನ್ಸ್ಗಳು ಸಿಗ್ತಾವಂತಂದೇಳಿ ಆ ವಾದ ನಿಮಗೆ ಬೇಕಾಗಿಲ್ಲ. ಯಾವುದು ಮನುವಾದ ನಿಮಗೆ ಬೇಕಾಗಿಲ್ಲ, ಯಾ ಅಮಿತ್ ಶಾ ವಾದ ನಿಮಗೆ ಬೇಕಾಗಿಲ್ಲ, ಮೋದಿ ವಾದ ನಿಮಗೆ ಬೇಕಾಗಿಲ್ಲ. ನೀವು ಅಧಿಕಾರದಕ್ಕೋಸ್ಕರ ಅಲ್ಲಿದ್ದೀರಿ. ಅಧಿಕಾರ ನಮ್ಮ ತಾಯಿಯನ್ನ ಬಲಿ ಕೊಟ್ಟು ಅಧಿಕಾರ ತಮ್ಮದು ಅಷ್ಟು ಸಮಂಜಸ ಅಲ್ಲ. ಫಸ್ಟ್ ನೀವು ರಾಜೀನಾಮೆ ಕೊಟ್ಟು ಆತನ ರಾಜೀನಾಮೆ ಕೊಡಿಸಿ ಹೊರಗೆ ಬರ್ರಿ ಅಂತಂದೇಳಿ ಈ ಮೂಲಕ ಕೇಳಕ್ ಇಷ್ಟಪಡ್ತೀನಿ.
ನಮಗೆ ಭಗವಾನನ ಜ್ಞಾನ ಬೇಡ ಅಮಿತ್ ಶಾಜಿಯವರೇ.
ನಿಮ್ಮ ಭಗವಾನು ತಲಾತಲಾಂತರ ನಮ್ಮ ದೀನ ದಲಿತರನ್ನು ಗುಡಿ ಗುಂಡಾರಗಳಿಂದ ದೇವಸ್ಥಾನದ ಆಚೆ ನಿಲ್ಲಿಸಿತ್ತು, ಶಾಲಾ ಕಾಲೇಜುಗಳಿಂದ ಶಿಕ್ಷಣ ವಂಚಿತ ಮಾಡಿತ್ತು. ಅದೇ ನಮ್ಮ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಸಂವಿಧಾನವನ್ನು ಯಾವತ್ತು ನೀಡಿದ್ರು ಅವತ್ತಿನಿಂದ ದೀನ ದಲಿತರು ಶಿಕ್ಷಣವಂತರಾಗಿ ಇವತ್ತು ಸಮಾಜಮುಖಿಯಾಗಿ ಬಾಳಲು ಅನುಕೂಲವಾಗಿದೆ. ಇದು ಸಂವಿಧಾನದಿಂದ ಮಾತ್ರ ಸಾಧ್ಯ, ನಿನ್ನ ದೇವರಿಂದ ಸಾಧ್ಯ ಇಲ್ಲ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. amit shah ಅವರೇ, ನಿನ್ನ ಹೇಳಿಕೆಯನ್ನು ಕೂಡಲೇ ಹಿಂಪಡೆಯಬೇಕು. ನೀನು ಒಬ್ಬ ಗೃಹ ಮಂತ್ರಿ ಆಗಲು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದಂಥ ಸಂವಿಧಾನನೇ ಕಾರಣ. ಅದನ್ನು ಮರ್ತಿದೀಯಾ ನೀನು? ಅದನ್ನು ಮರೆತು ಮಾತಾಡ್ತಿದೀಯಾ? ಗೃಹ ಮಂತ್ರಿ ಅವರೇ, ನಿಮಗೆ ಏನು ನೈತಿಕತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡಕ್ಕೆ? ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಬೇಡ್ರಿ ಅಂತ ಹೇಳ್ತೀರಾ? ನಿನ್ನ ಭಗವಾನನ್ನ ನೆನೆಸ್ಕೊಂಡ್ರೆ ಏನು ಬರುತ್ತೆ ನಮಗೆ? ನಿನ್ನ ರಾಮ ತಲಾತಲಾಂತರನ್ನು ದೀನ ದಲಿತರನ್ನು ದೇವಸ್ಥಾನದಲ್ಲಿ ಆಚೆ ಇಟ್ಟೋಣ. ಅದೇ ನಮ್ಮ ಭೀಮ ತಲಾತಲಾಂತರ ಶಿಕ್ಷಣವಂತರನ್ನಾಗಿ ಮಾಡಿದಾನೆ. ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಎಲ್ಲಾ ರಂಗದಲ್ಲಿ ಬೆಳೀತಾ ಇದೀವಿ ಅಂದ್ರೆ ಅದು ಸಂವಿಧಾನದಿಂದಲೇ ಕಾರಣ ಅಂತ ಹೇಳ್ತಾ ಇದೀವಿ. ಅದು ಮರೆತು ನೀನು ಮತ್ತೆ ಮೌಢ್ಯತೆ ಕಡೆಗೆ ಹೋಗ್ರಿ ಅಂತ ಹೇಳ್ತಾ ಇದ್ದೀರಾ? ಇದು ನಡೆಯಲ್ಲ amit shah ಜಿ ಅವರೇ. ಕೂಡಲೇ ನಿನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇದು ಕಠಿಣ ಉಗ್ರ ಹೋರಾಟ ಆಗುತ್ತೆ ಅನ್ನೋದು ಈ ಮೂಲಕ ತಿಳಿಸಲು ಇಷ್ಟಪಡ್ತಿದ್ದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.